ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಮಾಜಿ ಸೈನಿಕರ ಇಲಾಖೆಯಲ್ಲಿ ಹೊಸ ನೇಮಕಾತಿಗಳನ್ನು ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ ಎಷ್ಟು ಹುದ್ದೆಗಳು ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕು, ಎಜುಕೇಷನ್ ಏನಾಗಬೇಕು ಹಾಗೂ ಸ್ಯಾಲರಿ ಯಾವ ರೀತಿ ಇರುತ್ತೆ, ಅಪ್ಲೈ ಮಾಡೋದು ಅಂತ ನಿಮಗೆ ಈ ವಿಡಿಯೋದಲ್ಲಿ ಎಲ್ಲವನ್ನು ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತಗೊಂಡು ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ ಹಾಗೂ CSC ಬಗ್ಗೆ, ಜಾಬ್ ಬಗ್ಗೆ ಸರ್ಕಾರದ ಮಾಹಿತಿ ಕೂಡ ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ನೇರ ವಿಷಯಕ್ಕೆ ಹೋದಾಗ ನೋಡಿ ಫ್ರೆಂಡ್ಸ್, ಇದು ex service man contributory health scheme department of ESW ಅಂತ ಕೊಟ್ಟಿದ್ದಾರೆ, ಮಿನಿಸ್ಟರ್ ಆಫ್ ಡಿಫೆನ್ಸ್ ಅಂತ. ಇಲ್ಲಿರ್ತಕ್ಕಂಥ ಹುದ್ದೆಗಳಾಗಿವೆ. ಇಲ್ಲಿ 8th 10th pass ಅಂತ ಅಭ್ಯರ್ಥಿಗಳಿಗೆ ವಿವಿಧ ಹುದ್ದೆ ಅರ್ಜಿ ಕರೆದಿದ್ದಾರೆ. ಅದರ ಬಗ್ಗೆ ಮಾಹಿತಿ ನೋಡೋಣ. ಇಲ್ಲಿ ನೋಡಿ, ಇಲಾಖೆ ಹೆಸರು ಬಂದ್ಬಿಟ್ಟು ಮಾಜಿ ಸೈನಿಕರ ಕೊಡುಗೆ ಆರೋಗ್ಯ ಯೋಜನೆಯಾಗಿದೆ, ಅಂದರೆ ECHS ನೇಮಕಾತಿಯಾಗಿದೆ. ಇಲ್ಲಿ ಹುದ್ದೆಗಳ ವಿವರ: ವೈದ್ಯಕೀಯ ಅಧಿಕಾರಿ ಮತ್ತು ಚೌಕಿದಾರರು, ಇನ್ನು ಬೇರೆ ಬೇರೆ ಹುದ್ದೆಗಳು ಕೂಡ ಖಾಲಿವೆ. ಒಟ್ಟು ಹುದ್ದೆಗಳು ಬಂದ್ಬಿಟ್ಟು 8 ಹುದ್ದೆ ಖಾಲಿವೆ. ಇಲ್ಲಿ ಸ್ಯಾಲ್ರಿ ಬಂದ್ಬಿಟ್ಟು 16,800ರಿಂದ 75,000 ರೂಪಾಯಿ ಪ್ರತಿ ತಿಂಗಳ ಸ್ಯಾಲ್ರಿ ಇರುತ್ತೆ. ಉದ್ಯೋಗ ಸ್ಥಳ ತಮಿಳುನಾಡಿನ ತಂಜಾವೂರಿನಲ್ಲಿರ್ತಕ್ಕಂಥ ನೇಮಕಾತಿಯಾಗಿದೆ. ಇದು ಅರ್ಜಿ ಸಲ್ಲಿಸುವ ಮೋಡು ಅಪ್ಲೈ ಮೂಲಕ ಆಗಿರುತ್ತದೆ. ಇದು ಅಫಿಷಿಯಲ್ ವೆಬ್ಸೈಟ್ ಆಗಿರ್ತದೆ. ಇಲ್ಲಿ ECHS ಹುದ್ದೆ ವಿವರ ಕೊಟ್ಟಿದ್ದಾರೆ. ಹುದ್ದೆಗಳ ಹೆಸರು ಮತ್ತು ಹುದ್ದೆಗಳ ಸಂಖ್ಯೆ ಕೊಟ್ಟಿದ್ದಾರೆ. ಇಲ್ಲಿ ನರ್ಸಿಂಗ್ ಅಸಿಸ್ಟೆಂಟ್ ಒಂದು ಹುದ್ದೆ ಖಾಲಿ ಇದೆ, ಚೌಕಿದಾರ ಒಂದು ಹುದ್ದೆ ಖಾಲಿ ಇದೆ, ದಂತ ನೈರ್ಮಲ್ಯ ತಜ್ಞ ಒಂದು ಹುದ್ದೆ ಖಾಲಿ ಇದೆ, ಫಾರ್ಮಸಿಸ್ಟ್ ಒಂದು ಹುದ್ದೆ, ವೈದ್ಯಕೀಯ ಅಧಿಕಾರಿ ಒಂದು ಹುದ್ದೆ, ಸಫಾಯಿವಾಲಾ ಒಂದು ಹುದ್ದೆ, ಮಹಿಳಾ ಅಟೆಂಡೆಂಟ್ ಒಂದು ಹುದ್ದೆ, ದಂತ ಅಧಿಕಾರಿ ಒಂದು ಹುದ್ದೆ ಖಾಲಿ ಕೊಟ್ಟಿದ್ದಾರೆ. ಇನ್ನು ECHS ನೇಮಕಾತಿಯ ಅಗತ್ಯ ಇರುವ ವಿವರಗಳು ಅಂದರೆ ಶೈಕ್ಷಣಿಕ ಅರ್ಹತೆ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಈ ಹುದ್ದೆಗೆ ಅಪ್ಲೈ ಮಾಡಬೇಕಾದರೂ ಶೈಕ್ಷಣಿಕ ಅರ್ಹತೆ ECHS ಅಧಿಕೃತ ಸೂಚನೆ ಪ್ರಕಾರ ಅಭ್ಯರ್ಥಿಯು 8ನೇ ತರಗತಿ, 12ನೇ ತರಗತಿ, ಡಿಪ್ಲೊಮಾ, GNM, BDS, B.Pharm, MBBS ಅನ್ನು ಪಾಸಾದರೂ ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ ಹುದ್ದೆಗಳ ಹೆಸರು ಮತ್ತು ಅರ್ಹತೆ ಕೊಟ್ಟಿದ್ದಾರೆ. ಆಯಾ ಹುದ್ದೆಗೆ ಸಂಬಂಧಪಟ್ಟಂತೆ ಬೇರೆ ಬೇರೆ ಅರ್ಹತೆ ಇರುತ್ತದೆ. ನರ್ಸಿಂಗ್ ಸಹಾಯಕ ಹುದ್ದೆಗಳಿಗೆ, ನರ್ಸಿಂಗ್ ಅಸಿಸ್ಟೆಂಟ್ ಹುದ್ದೆಗಳಿಗೆ ಡಿಪ್ಲೊಮಾ, BSc, GNM pass ಆಗಿರಬೇಕು. ಇನ್ನು ಚೌಕಿದಾರ ಹುದ್ದೆಗಳಿಗೆ 8ನೇ ತರಗತಿ ಪಾಸ್ ಆಗಿರಬೇಕು ಹಾಗೂ ದಂತ ನೈರ್ಮಲ್ಯ ತಜ್ಞ ಹುದ್ದೆಗಳಿಗೆ ಡಿಪ್ಲೊಮಾ ಪಾಸ್ ಆಗಿರಬೇಕು. ಇನ್ನು ಫಾರ್ಮಸಿಸ್ಟ್ ಹುದ್ದೆಗಳಿಗೆ 12ನೇ ತರಗತಿ B.Pharm pass ಆಗಿರಬೇಕು. ವೈದ್ಯಕೀಯ ಅಧಿಕಾರಿ ಹುದ್ದೆಗಳಿಗೆ MBBS pass ಆಗಿರಬೇಕು. ಇನ್ನು ಸಫಾಯಿವಾಲಾ ಆಮೇಲೆ ಮಹಿಳಾ ಅಟೆಂಡರ್ ಹುದ್ದೆಗಳಿಗೆ ರೂಢಿಗಳ ಪ್ರಕಾರ ಅಂತ ಕೊಟ್ಟಿದ್ದಾರೆ. ದಂತ ಅಧಿಕಾರಿ ಹುದ್ದೆಗಳಿಗೆ BDS pass ಆಗಿರ್ಬೇಕು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಸ್ಯಾಲ್ರಿ ಕೂಡ ಬೇರೆ ಬೇರೆ ಆಗಿರುತ್ತದೆ. ನರ್ಸಿಂಗ್ ಸಹಾಯಕ ಹುದ್ದೆಗಳಿಗೆ 28,000 ರೂಪಾಯಿ, 28,100 ರೂಪಾಯಿ ಪರ್ ಮಂತ್ ಇರುತ್ತೆ. ಚೌಕಿದಾರ ಹುದ್ದೆಗಳಿಗೆ 16,800 ರೂಪಾಯಿ ಇರುತ್ತೆ. ದಂತ ನೈರ್ಮಲ್ಯ ತಜ್ಞ ಮತ್ತು ಫಾರ್ಮಸಿಸ್ಟ್ ಅವರಿಗೆ 28,100 ರೂಪಾಯಿ ಇರುತ್ತೆ. ವೈದ್ಯಕೀಯ ಅಧಿಕಾರಿಗಳಿಗೆ 75,000 ರೂಪಾಯಿ ಇರುತ್ತೆ ಪ್ರತಿ ತಿಂಗಳು. ಸಫಾಯಿವಾಲಾ ಮತ್ತು ಮಹಿಳಾ ಅಟೆಂಡರ್ ಹುದ್ದೆಗಳಿಗೆ 16,800 ರೂಪಾಯಿ ಇರುತ್ತೆ. ದಂತ ಅಧಿಕಾರಿ ಹುದ್ದೆಗಳಿಗೆ 75,000 ರೂಪಾಯಿ ಪರ್ ಮಂತ್ ಸ್ಯಾಲರಿ ಅಂತ ಕೊಟ್ಟಿದ್ದಾರೆ. ಇನ್ನು ಈ ಹುದ್ದೆಗೆ ಶೈಕ್ಷಣಿಕ ಅರ್ಹತೆ ನೋಡ್ಬೇಕಾದ್ರೆ ಆಗಲೇ ಹೇಳಿದ ರೀತಿ 8ನೇ ತರಗತಿ, 12ನೇ ತರಗತಿ, ಡಿಪ್ಲೊಮಾ, GNM, BDS, B.Pharm, MBBS ಅನ್ನು ಪಾಸ್ ಆಗಿರ್ಬೇಕಂತ ಕೊಟ್ಟಿದ್ದಾರೆ. ಈ ಹುದ್ದೆಗಳಿಗೆ ಯಾವುದೇ ರೀತಿ ಅರ್ಜಿ ಶುಲ್ಕ ಇರುವುದಿಲ್ಲ, ಉಚಿತವಾಗಿ ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ಆಯ್ಕೆ ಪ್ರಕ್ರಿಯೆ ಕೂಡ ಇದು ನೇರವಾಗಿ ಸಂದರ್ಶನ ಮೂಲಕ ಇರುತ್ತದೆ. ಯಾವುದೇ ರೀತಿ ಎಕ್ಸಾಮ್ ಇರೋದಿಲ್ಲ. ನೀವು ನೇರವಾಗಿ ಸಂದರ್ಶನಕ್ಕೆ ಹೋಗಿ ಉದ್ಯೋಗವನ್ನು ಪಡ್ಕೋಬೋದು. ಇಲ್ಲಿ ಅರ್ಜಿ ಸಲ್ಲಿಸುವ ವಿಳಾಸ ಕೊಟ್ಟಿದ್ದಾರೆ ನೋಡಿ. ಅರ್ಜಿದಾರರು SO ECHS Cell, Air Force Station, Pudukkottai ರಸ್ತೆ, ತಂಜಾವೂರು 613005 ಇಲ್ಲಿಗೆ ಕಳಿಸ್ಬೇಕಂತ ಕೊಟ್ಟಿದ್ದಾರೆ ಪೋಸ್ಟ್ ಮೂಲಕ. ಅರ್ಜಿ ಸಲ್ಲಿಸುವ ಆರಂಭ ದಿನಾಂಕ ಬಂದ್ಬಿಟ್ಟು 5/2/2024ರಿಂದ 2 ಮೇ 2024 ಆಗಿರ್ತದೆ. ಸಂದರ್ಶನ ಇರುವ ದಿನಾಂಕ 7 ಮೇ 2024 ಆಗಿರ್ತದೆ. ಇದ್ರ ಬಗ್ಗೆ ಲಿಂಕನ್ನು ಕೂಡ ಕೊಟ್ಟಿದ್ದಾರೆ ಇಲ್ಲಿ. ಇದು ಆಫೀಸ್ಗಡೆ ಅಂತ PDF ಆಗಿದೆ. ಸುಮಾರು 10 ಪೇಜ್ PDF ಇದೆ. ಇದರಲ್ಲಿ ಎಲ್ಲವನ್ನು ಕ್ಲಿಯರ್ ಕೊಟ್ಟಿದ್ದಾರೆ ನೋಡಿ. ಗೌರ್ಮೆಂಟ್ ಆಫ್ ಇಂಡಿಯಾ ಅಂತ ಕೊಟ್ಟಿದ್ದಾರೆ, ಮಿನಿಸ್ಟರ್ ಆಫ್ ಅಫೇರ್ ಡಿಫೆನ್ಸ್ ಅಂತ. ಇಲ್ಲಿ ಪೋಸ್ಟ್ ಕೊಟ್ಟಿದ್ದಾರೆ. ನರ್ಸಿಂಗ್ ಅಸಿಸ್ಟೆಂಟು, ಚೌಕಿದಾರ, dental pharmacist, medical officer, ಸಫಾಯಿವಾಲಾ, female ಅಟೆಂಡೆಂಟು, dental officer ಅಂತ ಈ ರೀತಿ ಸ್ಯಾಲ್ರಿ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಡೀಟೇಲ್ಸ್ ಕೂಡ ಕೊಟ್ಟಿದ್ದಾರೆ ಅದ್ರ ಬಗ್ಗೆ. ಇದೊಂದು ಅಪ್ಲಿಕೇಶನ್ ಫಾರ್ಮ್ ಆಗಿದೆ. ಇದನ್ನು ಪ್ರಿಂಟೌಟ್ ತಗೋಬೇಕಾಗುತ್ತೆ. ಪ್ರಿಂಟೌಟ್ ತಗೊಂಡು ಫಿಲ್ಅಪ್ ಮಾಡ್ಕೊಂಡು ಪೋಸ್ಟ್ ಕಳಿಸಿ, ಆಮೇಲೆ ಅವ್ರು ಕೊಟ್ಟಂಥ ಡೇಟಿಗೆ ಅಲ್ಲಿ ನೇರವಾಗಿ ಹೋಗಿ ಸಂದರ್ಶನಕ್ಕೆ ಹಾಜರಾಗ್ಬೋದು. ಇದ್ರ ಬಗ್ಗೆ ಇನ್ಸ್ಟ್ರಕ್ಷನ್ ಎಲ್ಲ ಒಂದು ಪೂರ್ತಿ ಕೊಟ್ಟಿದ್ದಾರೆ. ಇದು 10 ಪೇಜ್ PDF ಇದೆ. ಇದನ್ನು ವಿಡಿಯೋಗಳ ಲಿಂಕಲ್ಲಿ ಕೊಟ್ಟಿರ್ತೀನಿ. ಅಲ್ಲಿಂದ ತಾವು ಡೌನ್ಲೋಡ್ ಮಾಡ್ಕೊಂಡು ನೋಡ್ಕೊಂಡು ಅರ್ಜಿ ಸಲ್ಲಿಸಬೇಕಾಗತ್ತೆ. ಇಲ್ಲಿ ಡೀಟೇಲ್ಸ್ ಆಫ್ ಡಾಕ್ಯುಮೆಂಟ್ ಕೂಡ ಕೊಟ್ಟಿದ್ದಾರೆ. ಅಂದರೆ ನೀವು ಡಾಕ್ಯುಮೆಂಟ್ ಏನು ಹಚ್ಬೇಕಂದ್ರೆ ಜೊತೆ ಆಧಾರ್ card, PAN card, 10th marks card, PUC marks card, ಆಮೇಲೆ ಗ್ರ್ಯಾಜುಯೇಷನ್ ಆಗಿದ್ರೆ certificate, ಡಿಪ್ಲೊಮಾ certificate, attempt certificate ಹಿಂಗೆ ಆಗಿದ್ರೆ ಅದು ಮೆಡಿಕಲ್ ಸರ್ಟಿಫಿಕೇಟು ಎಲ್ಲವನ್ನು ಹಚ್ಬೇಕಂತ ಕೊಟ್ಟಿದ್ದಾರೆ. ಡೇಟ್ 13 ಪಾಯಿಂಟ್ ಕೊಟ್ಟಿದ್ದಾರೆ. ಎಲ್ಲವನ್ನು ಹಚ್ಚಿ ಪೋಸ್ಟ್ ಮುಖ ಈ all document be attached delay self attested ಮಾಡಿ ಕಳಿಸ್ಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ NRX B ಅಂತ ಕೊಟ್ಟಿದ್ದಾರೆ. ಇಲ್ಲಿ ಏಜ್ ಲಿಮಿಟು, ಬೇಸಿಕ್ ಇದು ಎಕ್ಸ್ಪೀರಿಯನ್ಸು ಎಲ್ಲ ಮಾಹಿತಿ ಕೊಟ್ಟಿದ್ದಾರೆ. ನೀವು ಹುದ್ದೆ ಸಂಬಂಧಪಟ್ಟಂತೆ ಎಲ್ಲವನ್ನೂ ಓದ್ಕೋಬೇಕಾಗತ್ತೆ. ಪ್ರತಿಯೊಂದು ಹುದ್ದೆದು ಏಜು, ಕ್ವಾಲಿಫಿಕೇಷನು, ಎಕ್ಸ್ಪೀರಿಯನ್ಸು, ಪೇಮೆಂಟು ಎಲ್ಲವನ್ನು ಕ್ಲಿಯರ್ ಕೊಟ್ಟಿದ್ದಾರೆ. ತಾವು ಓದ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. ಪೋಸ್ಟ್ ಮೂಲಕ ಅದನ್ನ ಅರ್ಜಿ ಕಳಿಸ್ಬೇಕಾಗತ್ತೆ. ಅಡ್ರೆಸ್ ಕೂಡ ಹೇಳಿದ್ದೇನೆ. ಈ PDF ಕೂಡ ಲಿಂಕಲ್ಲಿ ಹಾಕಿರ್ತೀನಿ. ಅಲ್ಲಿಂದ ತಾವು ಡೌನ್ಲೋಡ್ ಮಾಡ್ಕೊಂಡು ನೇರವಾಗಿ ಅರ್ಜಿಯನ್ನು ಸಲ್ಲಿಸ್ಬೋದು. ಇದು ಆಫೀಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿ ಕೂಡ ನೀವು ಮಾಹಿತಿಯನ್ನು ಪಡ್ಕೋಬೋದು. ಇಲ್ಲಿ ರಿಕ್ರೂಟ್ಮೆಂಟ್ ಹೋದಾಗ ಇಲ್ಲಿ ನ್ಯೂಸ್ ಲೆಟರ್ ಬಂದಿರುತ್ತೆ. ಅಲ್ಲಿ ನೋಡ್ಕೊಂಡು ತಾವು ಅರ್ಜಿಯನ್ನು ಸಲ್ಲಿಸ್ಬೋದು. ಓಕೆ ಫ್ರೆಂಡ್ಸ್, ಇದು ಒಂದು ಸಣ್ಣ ಮಾಹಿತಿ ತಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.